ಕೂಸು ಇಟ್ಟ ಮನೆಗೆ ಬೀಸಣಿಗೆಯ ತಕ್ಕ ಕೂಸು ಕಂಡಯ್ಯ ಹೊಲ ಹೊರಗ.
ವರ್ಷಗಳು ಕಳೀತಾ ಇದೆ, ಆಟಿಸಮ್ ಅಂತ ವರ್ಡ್ ಬಿಟ್ಟರೆ ಮತ್ತು ನಮ್ಗೆ ಹೆಚ್ಚೇನು ಗೊತ್ತಿಲ್ಲ. ಅವರ ತಂದೆ ತಾಯಿಗಳನ್ನ ಯಾಕಾದ್ರೂ ಈ ಮಕ್ಕಳನ್ನ ಕರ್ಕೊಂಡು ಬರ್ತೀರಾ ನೀವು, ಮನೇಲೇ ಇಟ್ಕೊಳ್ಬೇಕಲ್ಲ.
ಇಂಥದ್ದೆಲ್ಲ ಪ್ರೋಗ್ರಾಮ್ ಇನ್ನೂ ಕೂಡ ಇಟ್ಟರೆ ಇಂಥ ಮಕ್ಕಳಿಗೆ ಅವರಲ್ಲಿ ಒಂದು will power ಕೂಡ ಅವರದ್ದು ಸ್ಟ್ರಾಂಗ್ ಆಗ್ತದೆ. ಸ್ಟೇಜಲ್ಲಿ ಹೋಗುವ ಒಂದು ಅವರಿಗೆ ಧೈರ್ಯ ಕೂಡ ಬರ್ತದೆ.
ಅಲುವ ಕಂಡನ ತುತ್ತಿಯು ಹವಳದ ಕುದಿ ಹಂಗ ಕುದಿಯುಪ್ಪು ಬೇವಿ ನೆಸಲಂಗ.
ಎಲ್ಲಿ ನೋಡಿದರೂ ಹುಲಿ ವೇಷ, ಯಕ್ಷಗಾನ, ಜಾನಪದ ನೃತ್ಯಗಳಿಗೆ ತಯಾರಿ ನಡೆಸುತ್ತಿರುವ ವಿಶೇಷ ಮಕ್ಕಳು. ಒಂದು ಕಡೆ ಛದ್ಮವೇಷಕ್ಕಾಗಿ ಡೈಲಾಗ್ ಪ್ರಾಕ್ಟೀಸ್ ಮಾಡುತ್ತಿದ್ದರೆ, ಇನ್ನೊಂದೆಡೆ ಜಾನಪದ ಗೀತೆ ಹಾಡುತ್ತಿರುವ ಮಕ್ಕಳು. ಇವೆಲ್ಲವೂ ಕಂಡು ಬಂದದ್ದು ಉಡುಪಿಯ ನಾರಾಯಣಗುರು ಸಭಾಭವನದಲ್ಲಿ.
ಕೂಸು ಇಟ್ಟ ಮನೆಗೆ ಬೀಸಣಿಗೆಯ ತಕ್ಕ ಕೂಸು ಕಂಡಯ್ಯ ಹೊಲ ಹೊರಗ, ಕೂಸು ಕಂಡಯ್ಯ ಹೊಲ ಹೊರಗ ಆಡಿದರ ಬೀಸಣಿಗೆ ಗಾಳಿ ಸುಳಿದಾವ, ಬೀಸಣಿಗೆ ಗಾಳಿ ಸುಳಿದಾವ. ಅಲುವ ಕಂಡನ ತುತ್ತಿಯು ಹವಳದ ಕುದಿ ಹಂಗ ಕುದಿಯುಪ್ಪು ಬೇವಿ ನೆಸಲಂಗ, ಕುದಿಯುಪ್ಪು ಬೇವಿ ನೆಸಲಂಗ ಕಣ್ಣೋಟ ಶಿವನ ಕೈಯಲ್ಗೂ ಹೊಳೆದಂಗ, ಶಿವನ ಕೈಯಲ್ಗೂ ಹೊಳೆದಂಗ.
ಈ ಸಲದ ಕಲಾ ಸೌರಭದಲ್ಲಿ ನಮ್ಮ ಮುಖ್ಯ ಉದ್ದೇಶವನ್ನ ಪೇರೆಂಟ್ಸನ್ನು ರೀಚ್ ಆಗಲಿಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ಇದು ಆಟಿಸಮ್ ಪೇರೆಂಟ್ಸ್ ಆಗಿರ್ಬೋದು, ಇವನ್ ಬೇರೆ ಇತರ ಮೆಂಟಲ್ ಹೆಲ್ತ್ ರಿಲೇಟೆಡ್ ಆಗಿರುವಂತಹ ಮಕ್ಕಳ ಪೇರೆಂಟ್ ಆಗಿರ್ಬೋದು, ಅವರನ್ನು ಸಹ ನಾವಿಲ್ಲಿ ರೀಚ್ ಆಗಲಿಕ್ಕೆ ಪ್ರಯತ್ನ ಪಟ್ಟಿದಿರುವಂಥದ್ದು. ಅವರಿಗೆ ಒಂದು ರೆಕಗ್ನೇಷನ್ ಮಾಡುವಂಥದ್ದಾಗಿರ್ಬೋದು, ಅವರಿಗೊಂದು ವೇದಿಕೆ ಕೊಡುವಂಥದ್ದಾಗಿರ್ಬೋದು, ಅವರ ಮಾತುಗಳನ್ನು ಹೇಳಲಿಕ್ಕೆ ಅವಕಾಶ ಕೊಡುವಂಥದ್ದಾಗಿರ್ಬೋದು, ಒಂದು ಪೇರೆಂಟ್ ಗ್ರೂಪ್ ಮಾಡುವಂಥದ್ದಾಗಿರ್ಬೋದು. ಯಾಕಂದರೆ ನಮ್ಮ ಉಡುಪಿ ಡಿಸ್ಟಿಕ್ನಲ್ಲಿ ಇನ್ನೂ ಸಹ ಆಟಿಸಮ್ ಪೇರೆಂಟ್ ಅಸೋಸಿಯೇಷನ್ ಇಲ್ಲ. ಅದಕ್ಕೋಸ್ಕರ ಇದೊಂದು ಸಣ್ಣ ಪ್ರಾರಂಭವಾಗಿರುವಂಥದ್ದು.
ವರ್ಷಗಳು ಕಳೀತಾ ಇದೆ, ಆಟಿಸಮ್ ಅಂತ ವರ್ಡ್ ಬಿಟ್ಟರೆ ಮತ್ತು ನಮ್ಗೆ ಹೆಚ್ಚೇನು ಗೊತ್ತಿಲ್ಲ. ಆದರೆ ಈ ಸಮಸ್ಯೆ ಇದ್ದಾಗ, ಆ ಮಕ್ಕಳ ಒಂದು ಭಾಷೆಯ ಕೊರತೆ ಇದ್ದಾಗ, ಒಂದು ಸಾಮಾಜಿಕ ಪ್ರಕ್ರಿಯೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಕಷ್ಟ ಆದಾಗ, ಒಂದು ರೀತಿಯ ವರ್ತನೆ ಸಮಸ್ಯೆಗಳಲ್ಲಿ ಬಳಲ್ತಾ ಇದ್ದಾಗ ಸಮಾಜ ಅವ್ರನ್ನ ದೂರ ಇಟ್ಬಿಡುತ್ತೆ, ಅವರಿಗೆ ಅವಕಾಶಗಳನ್ನು ಕೊಡೋದಿಲ್ಲ. ಅವರ ತಂದೆ ತಾಯಿಗಳನ್ನ ಯಾಕಾದ್ರೂ ಈ ಮಕ್ಕಳನ್ನ ಕರ್ಕೊಂಡು ಬರ್ತೀರಾ ನೀವು, ಮನೇಲೇ ಇಟ್ಕೊಳ್ಬೇಕಲ್ಲ ಅಂತ ಹೇಳಿ ಅವರನ್ನ ಮೂಲೆ ಗುಂಪು ಮಾಡ್ತೀವಿ. ಅಂತಹ ಎಲ್ಲ ಪೋಷಕರನ್ನ, ಅಂತಹ ಎಲ್ಲ ಮಕ್ಕಳನ್ನ ಒಟ್ಟುಗೂಡಿಸಿ ಮತ್ತೆ ಸಮಾಜ ನಾವು ಬದಲಾಗ್ತಿದ್ದೇವೆ, ನಿಮ್ಮ ಜೊತೆಗೆ ನಾವಿದ್ದೇವೆ ಅಂಥೇಳಿ ಒಂದು ಹೆಜ್ಜೆಯನ್ನು ಇಡ್ತಾ ಇರುವಂಥದ್ದು ಕಾರ್ಯಕ್ರಮ ಈ ಕಲಾ ಸೌರಭ. ಜೊತೆಗೆ ಈ ಸಂಘ ಸಂಸ್ಥೆಗಳು ಏನಿದೆ, ಈ ಮಕ್ಕಳಿಗೆ ಸಿಗಬೇಕಾದಂತಹ ಒಂದು ಸರ್ಕಾರದಿಂದ ಸಿಗಬೇಕಾದಂತಹ ಸೌಲಭ್ಯಗಳೇನಿದೆ ಅದ್ರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇನ್ನಷ್ಟು ಹೆಚ್ಚು ಮನಸ್ಸು ಮಾಡಿ ಅದು ಪ್ರತಿಯೊಬ್ಬ ವಿಶೇಷ ಮಗುವಿನ ತಂದೆ ತಾಯಿಗಳಿಗೆ ಅವರ ಏನು ಹಕ್ಕುಗಳಿದೆ ಅದು ನೇರವಾಗಿ ತಲುಪುವ ಹಾಗೆ ಮನಸ್ಸು ಮಾಡಬೇಕಾಗಿದೆ. ನೀವು ಎಲ್ಲೇ ಒಂದು ವಿಶೇಷ ಮಗುವಿನ ತಂದೆ ತಾಯಿಗಳು ಒಂದು ವಿಶೇಷ ಮಗುವನ್ನು ನೀವು ನೋಡಿದರೆ ಅವ್ರಿಗೆ ಕರೆದ ಜಾಗ ಕೊಡಿ, ಅವ್ರಿಗೆ ನೀವು ಅನುಭೂತಿ ತೋರಿಸಿ, ಅವರ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ, ನಿಮ್ಮ ತಾಳ್ಮೆಗೊಂದು ಸಲಾಮ್ ಅಂತೇಳಿ. ಹಾಗೆ ವಿಶೇಷ ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಟೀಚರ್ಸ್ನ ಅಪ್ರಿಷಿಯೇಟ್ ಮಾಡಿ. ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಎಷ್ಟೋ ಜನರಿಗೆ ಒಂದು ಒಳ್ಳೆಯ ಸಂಬಳ ಇಲ್ಲದೆ ಒಂದು ಪ್ರೀತಿಯಿಂದ ಕೆಲಸ ಮಾಡ್ತಾ ಇರ್ತಾರೆ. ಅವ್ರನ್ನೆಲ್ಲ ಕರೆದು ಗುರುತಿಸಿ ಅವರ ಬೆನ್ನು ತಟ್ಟಿ.
ವಿಶೇಷ ಮಕ್ಕಳ ವಿಶೇಷ ಪ್ರತಿಭೆಗಳನ್ನು ಅನಾವರಣಗೊಳಿಸುವ ಮತ್ತು ವಿಶೇಷ ಮಕ್ಕಳಿಗೂ ಅವಕಾಶ ಕಲ್ಪಿಸಿಕೊಡಬೇಕು ಎಂಬ ನಿಟ್ಟಿನಲ್ಲಿ ಕಲಾಸೌರಭ-2 ಎಂಬ ಶೀರ್ಷಿಕೆಯ ಅಡಿಯಲ್ಲಿ Udupi Autism Society, Dr. A.V. Baliga ಸ್ಮಾರಕ ಆಸ್ಪತ್ರೆ, ಒನ್ ಗುಡ್ ಸ್ಟೆಪ್ ಸ್ವಯಂ ಸೇವಾ ಸಂಸ್ಥೆ ಮತ್ತು ಮುಂಬೈನ ಕಮಲ್ ಎ. ಬಾಳಿಗಾ ಚಾರಿಟೇಬಲ್ ಟ್ರಸ್ಟ್ ಜಂಟಿಯಾಗಿ ಇತ್ತೀಚೆಗೆ ಉಡುಪಿಯಲ್ಲಿ ಜಿಲ್ಲಾ ಮಟ್ಟದ ಸ್ಪರ್ಧಾ ಕಾರ್ಯಕ್ರಮವನ್ನು ನಡೆಸಿದರು.
ಇದು ನಮ್ಮ ಉಡುಪಿಯಲ್ಲಿ ಒಂದು ಯುನೀಕ್ ಪ್ಲ್ಯಾಟ್ಫಾರ್ಮ್, ನಮ್ಮ ಎಲ್ಲ ವಿಶೇಷ ಮಕ್ಕಳಿಗೆ ಒಂದು ಯುನೀಕ್ ಪ್ಲ್ಯಾಟ್ಫಾರ್ಮ್ ಆಗಿದೆ. ನಮ್ಮ ಉಡುಪಿ ಜಿಲ್ಲೆಯ ಎಲ್ಲ 15 ವಿಶೇಷ ಶಾಲೆಗಳು ಇದಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡಿ, ಕಾಂಪಿಟಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ, ನಮ್ಮ ಉಡುಪಿಗೆ ಅವರು ಬೇರೆ ಯಾವ ಮಕ್ಕಳಿಗಿಂತಲೂ ಕಮ್ಮಿ ಇಲ್ಲ, ನಮ್ಮ ವಿಶೇಷ ಮಕ್ಕಳು ಏನು ಬೇಕಾದರೂ ಸಾಧಿಸಬಹುದು, ಮಾಡಬಹುದು ಎನ್ನುವ ವಿಚಾರದಿಂದ ಈ ಪ್ಲ್ಯಾಟ್ಫಾರ್ಮ್ ಸೆಟ್ ಮಾಡಿದ್ದೇವೆ. ಇದು ಕಲಾಸೌರಭ 2023 ಅನ್ನೋದು ನಮ್ಮ ಆಟಿಸಮ್ ಸೊಸೈಟಿ ಎರಡನೇ ವರ್ಷ ಇದು ಆರ್ಗನೈಸ್ ಮಾಡ್ತಾ ಇರೋದು. ಅದನ್ನು ಈ ನಾವು ಆಟಿಸಮ್ ಬಗ್ಗೆ ಅವೇರ್ನೆಸ್ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕ್ರಿಯೇಟ್ ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಕ್ರಿಯೇಟ್ ಮಾಡುವುದು. ಈ ಕಾರ್ಯಕ್ರಮದ ಎಲ್ಲ ಧನ ಸಹಾಯ ನಮಗೆ ಏನು ಆಗುತ್ತೆ, ಅದರಿಂದ ನಾವು ಉಡುಪಿ ಜಿಲ್ಲೆಯಲ್ಲಿ ಒಂದು ಅಡ್ವಾನ್ಸ್ಡ್ ಆಟಿಸಮ್ ಸೆಂಟರ್ ಸೆಟಪ್ ಮಾಡಬೇಕಂತಿದ್ದೇವೆ. ಉಡುಪಿಯ ಜನತೆಯು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಹೃತ್ಪೂರ್ವಕವಾಗಿ ಇದಕ್ಕೆ ಸಪೋರ್ಟ್ ಮಾಡಿ ನಮ್ಮ ಈ ಕಾರ್ಯಕ್ರಮವನ್ನು ಸಕ್ಸಸ್ ಆಗಬೇಕು, ಮುಂದೆ ನಮ್ಮ ಜಿಲ್ಲೆಗೆ ಒಂದು ಅಡ್ವಾನ್ಸ್ಡ್ ಆಟಿಸಮ್ ಸೆಂಟರ್ ಆಗಬೇಕು ಎಂದು ವಿನಂತಿ ಮಾಡುತ್ತಾ ನಾನು ನಿಮಗೆ ತುಂಬ ಧನ್ಯವಾದಗಳನ್ನು ಸೂಚಿಸುತ್ತೇನೆ.
ನಮ್ಮದಿದು ಹೊಸ ಶಾಲೆ ಮತ್ತು ಇಲ್ಲಿ ಮಕ್ಕಳು ಕೂಡ ಈಗ ಲಾಸ್ಟ್ ಇಯರ್ 18 ಮಕ್ಕಳಿದ್ರು ನಮ್ಮ ಸ್ಕೂಲಲ್ಲಿ, ಈಗ 23 ಮಕ್ಕಳಿದ್ದಾರೆ. ನಮ್ಮ ಕಮ್ಯುನಿಟಿಯಲ್ಲಿ ನಾನು ಹೇಳಬೇಕಾದ್ರೆ ನಮ್ಮ ಸ್ಕೂಲ್ ಅದರಲ್ಲೂ ಕೂಡ ನಾವು ಫೀಮೇಲ್ಸ್ ಇದನ್ನು ನಡೆಸ್ತಾ ಇದ್ದೇವೆ. ನಾನು ಪೇರೆಂಟ್ಸಲ್ಲಿ ಕೂಡ ಇಂಥದ್ದೇ ಒಂದು ರಿಕ್ವೆಸ್ಟ್ ಮಾಡುವುದಂದರೆ, ಈ ಮಕ್ಕಳಿಗೆ ಮನೆಯಲ್ಲಿ ನೀವು ಇಟ್ಕೊಳ್ಬೇಡಿ. ಮತ್ತು ಇಂಥ ಒಂದು ಪ್ರೋಗ್ರಾಮ್ ಆಟಿಸಮ್ ಸೊಸೈಟಿಯವರು ಏರ್ಪಡಿಸಿದ್ದಾರೆ, ಮತ್ತು ಬಾಳಿಗ ಟ್ರಸ್ಟ್ ಅವರು, ಇಂಥದ್ದೆಲ್ಲ ಪ್ರೋಗ್ರಾಮ್ ಇನ್ನೂ ಕೂಡ ಇಟ್ಟರೆ ಇಂಥ ಮಕ್ಕಳಿಗೆ ಅವರಲ್ಲಿ ಒಂದು will power ಕೂಡ ಅವ್ರದ್ದು ಸ್ಟ್ರಾಂಗ್ ಆಗ್ತದೆ, ಸ್ಟೇಜಲ್ಲಿ ಹೋಗೋ ಒಂದು ಅವರಿಗೆ ಧೈರ್ಯ ಕೂಡ ಬರ್ತದೆ.
ವಿಶೇಷ ಮಕ್ಕಳ ಪ್ರತಿಭೆಯನ್ನ ಪ್ರದರ್ಶಿಸಲು ಉಡುಪಿಯ ವಿಶೇಷ ಶಾಲೆಗಳಿಗೆ ವೇದಿಕೆ ಕಲ್ಪಿಸಲು ಮೀಸಲಾಗಿರುವ ಏಕೈಕ ಕಾರ್ಯಕ್ರಮ ಇದಾಗಿದ್ದು, ಈ ವರ್ಷ ಜಿಲ್ಲೆಯಾದ್ಯಂತ 15 ವಿಶೇಷ ಶಾಲೆಗಳ 200ಕ್ಕಿಂತಲೂ ಹೆಚ್ಚಿನ ವಿಶೇಷ ಮಕ್ಕಳು ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದರು. ಇದಲ್ಲದೆ ವಿವಿಧ ಆಫ್ ಸ್ಟೇಜ್ ಆಕರ್ಷಣೆಗಳಾದ ಸ್ಟಾಲ್ಗಳು, ಇನ್ನು ಖ್ಯಾತ ವ್ಯಂಗ್ಯಚಿತ್ರಕಾರ ಶ್ರೀ ಸತೀಶ್ ಆಚಾರ್ಯ ಅವರು ವಿಶೇಷ ಮಕ್ಕಳ ಅಭಿವೃದ್ಧಿಗಾಗಿ ನಿಧಿ ಸಂಗ್ರಹದ ಉದ್ದೇಶದಿಂದ ಸ್ಥಳದಲ್ಲೇ ಸಾರ್ವಜನಿಕ ಕಾರ್ಟೂನ್ಗಳು ಕಂಡುಬಂದವು. ಆಟಿಸಂ ಅನ್ನು ಒಂದು ಕಾಯಿಲೆಯಾಗಿ ನೋಡುವ ನಮ್ಮ ಸಮಾಜದಲ್ಲಿ ಈ ಬಗ್ಗೆ ಅರಿವಿನ ಕೊರತೆ ಇದೆ. ಆಟಿಸಂ ಪೀಡಿತ ಮಕ್ಕಳ ಸ್ಥಿತಿಯನ್ನ ಪೋಷಕರು, ಇಡೀ ಸಮಾಜ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಜಾಗೃತಿಯ ಅಗತ್ಯವಿದೆ. ಈ ನಿಟ್ಟಿನಲ್ಲಿ ಇಂತಹ ಸಾರ್ವಜನಿಕ ಕಾರ್ಯಕ್ರಮಗಳು ಸಹಕಾರಿಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.